ಇವರದು ನಾಲ್ಕೈದು ಬೇಡಿಕೆಗಳಿದೆ. ಕೆಲವು ಪೋಸ್ಟ್ಗಳಿಲ್ಲ, ಭಾಳ ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದ ಮೇಲೆ ಏನಾದ್ರು ಕ್ರಮ ತಗೊಳ್ಬೇಕಾದ್ರೆ ಅವರಿಗೆ ನೋಟಿಸ್ ಕೊಟ್ಟು ಮಾಡಬೇಕು, ಅಮಾನತು ಮಾಡಿದ್ದಾರೆ, ಕೆಲಸ ಮಾಡಿದ್ರು ಸಹ ಅಂತ ಹೇಳ್ಬಿಟ್ಟು ನಾಲ್ಕೈದು ಹೇಳಿಕೆ ಹೇಳ್ತಾ ಇದ್ರು. ಅದನ್ನು ನಾನು ಖಂಡಿತ ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೇನೆ. ಸರ್ಕಾರ ಮಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಖಂಡಿತ ಅವ್ರ ಹತ್ರ ಫಾಲೋ ಅಪ್ ಮಾಡಿಬಿಟ್ಟು ಎಲ್ಲೆಲ್ಲಿ ಪೋಸ್ಟ್ ಅವಶ್ಯಕತೆ ಇದೆ ಅಥವಾ ಪೋಸ್ಟ್ ಸ್ಯಾಂಕ್ಷನ್ ಆಗಿಲ್ಲ ಅಥವಾ ಪೋಸ್ಟ್ ಭರ್ತಿ ಆಗಿಲ್ಲ, ಅದು ಸರ್ಕಾರ ಮುಂದೆ ನಾನು ಇಟ್ಕೊಂಡು ಈಡೇರಿಸಿ ಅದು ಸರ್ಕಾರಕ್ಕೆ ಈಡೇರಿಸಲಿಕ್ಕೆ ಕೇಳ್ತೇನೆ. ನಮ್ಮ ಮಟ್ಟದಲ್ಲಿ ಏನೆಲ್ಲ ಸಹಕಾರ ಮಾಡ್ಬೋದು ನಾವು ಖಂಡಿತ ಮಾಡ್ತೇವೆ. ಈಗಾಗಲೇ ಕೆಲವು ಕೇಸಸ್ನಲ್ಲಿ ಅವರು ನಮ್ಮ ಹತ್ರ ಕೇಳಿದರು, ಅದು ನಾವು ಪರಿಶೀಲಿಸಿ ಬೇಗನೆ ಬಗೆಹರಿಸಲಿಕ್ಕೆ ಕ್ರಮ ತಗೊಳ್ತೀವಿ.
ಸರ್, ಕೆಲಸ
ಅದು ಒಂದು ನಾನು ಅದೇ ಹೇಳ್ತಾ ಇದ್ದೇನೆ, ಯಾವುದು ಬೇಸಿಸ್ ಮೇಲೆ ಆಗಿದೆ, ಅದರ ಬಗ್ಗೆ ಯಾವ ಆಧಾರದ ಮೇಲೆ ಆಗಿದೆ. ಈಗ ಭಾಳ ನಮ್ಮ ರೆವೆನ್ಯೂ ಆಫೀಸರ್ಸ್ ಭಾಳ ಪರಿಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಏನಾದರೂ ನಮ್ಮ ಕಡೆಯಿಂದ ಸಹ ಹೆಚ್ಚು ಕಡಿಮೆ ಆಗಿದ್ರೆ ಅದು ಖಂಡಿತ ನಾವು ಸೂಕ್ತ ತೀರ್ಮಾನ ತಗೊಳ್ತೇವೆ, ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇದೆ. ನಾವು ಅದಕ್ಕೆ ಚರ್ಚೆ ಮಾಡಿದ್ದೇವೆ. ಅವರು ಸಹ ನಿನ್ನೆನೇ ನಮಗೆ ಗೊತ್ತಾಗಿತ್ತು, ಅದಕ್ಕೆ ಅವರಿಗೆ ಚರ್ಚೆ ಮಾಡಿಬಿಟ್ಟು
ಪ್ರತಿಭಟನೆ
ಸರ್, ಈಗ ಅವರು
ಮಾತಾಡ್ತೇವೆ.
ವಾಪಸ್ ಅಂತಾರ ಅಂತ
ಅಲ್ಲಲ್ಲ, ಈಗ ಅವರು ನೀವು ಒಂದು ಬೇಡಿಕೆಯನ್ನ ಕೇಳಿದ್ಕೆ ನೀವು ಮನವಿಯನ್ನು ಸ್ವೀಕಾರ ಮಾಡಿದ್ರಿ. ಈಗ ಅವ್ರು ಪ್ರತಿಭಟನೆ ಕೈ ಬಿಡ್ತಾರ ಅಂತ ನಿಮ್ಮ ಭರವಸೆ?
ಇವತ್ತು ಸರ್,
ಅದು ಬಹುತೇಕ ನಮ್ಮ ಅದೇ ಭಾವನೆ ಇದೆ, ಅವರು ಮಾಡ್ತಾರಂತ ಹೇಳ್ಬಿಟ್ಟು ನಮ್ಮ ಭಾವನೆ ಇದೆ. ನಾವು ಅವರಿಗೆ ಸಹ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅವರು ನಮಗೆ ಪ್ರತಿ ಏನು ಪ್ರೊಟೆಸ್ಟ್ ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ, ಈಗ ತೆಗಿಸ್ಲಿಕ್ಕೆ ಸಹ ಕೇಳ್ಕೊಂಡಿದ್ದೇನೆ.
ಬೇಡಿಕೆ ಯಾವಾಗ ಈಡೇರ್ಬೋದು?
ತುಂಬಾ ತೊಂದರೆ ಆಗ್ತಿದೆ ಅಂತ.
ಎಲ್ಲರೂ ಈಗ ನಾವು ಅದಕ್ಕೆ ಅವರಿಗೆ ಸ್ವಲ್ಪ ಬೇಗನೆ ಕೆಲಸಕ್ಕೆ ವಾಪಸ್ ಬರಲಿಕ್ಕೆ ಕೇಳ್ಕೊಳ್ತಿದ್ದೇವೆ.